ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನಾವೆಲ್ಲರೂ ಉಳಿಸಿಕೊಳ್ಳಬೇಕು. ಕೃಷ್ಣ ಜನ್ಮಾಷ್ಟಮಿಯನ್ನು ಅನೇಕ ವರ್ಷಗಳಿಂದ ಭಾರತದಲ್ಲಿ ಆಚರಿಸಲಾಗುತ್ತಿದೆ. ಹೀಗಾಗಿ ಈ ಆಚರಣೆ ಎಲ್ಲ ಕಡೆಗಳಲ್ಲೂ ಬಹಳ ಪ್ರಚಲಿತದಲ್ಲಿದೆ ಎಂದು ಯಾದವ ಸಮುದಾಯದ ಮುಖಂಡ ಡಿ ಶೆಟ್ಟಿಹಳ್ಳಿ ಚಿಕ್ಕ ಹನುಮಂತೇಗೌಡರು ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಡಿ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಸತತವಾಗಿ 14 ವರ್ಷಗಳಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಇದು ನಮ್ಮ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಹಬ್ಬವಾಗಿದೆ. ಇದನ್ನು ಎಲ್ಲರೂ ಆಚರಣೆ ಮಾಡಬೇಕು. ಮಕ್ಕಳಿಗೆ ಶ್ರೀಕೃಷ್ಣನ ಸಾಧನೆ, ರಾಜಕೀಯ ತಿಳುವಳಿಕೆ ಕುರಿತು ಹೇಳಬೇಕು ಹಾಗೂ ರಾಜ್ಯದಲ್ಲೇ ಮಳೆ ಬೆಳೆಯಾಗಲಿ ಎಂದು ತಿಳಿಸಿದರು.
ಶ್ರೀಕೃಷ್ಣ ಜಯಂತಿ ಪ್ರಯುಕ್ತ ಇವತ್ತು ನಮ್ಮ ಗ್ರಾಮದಲ್ಲಿ ವಿಶೇಷ ಪೂಜೆ ಇಟ್ಕೊಂಡಿದ್ರಿ. ಕೃಷ್ಣ ಪರಮಾತ್ಮ ಸಕಲರಿಗೂ ಒಳ್ಳೇದು ಮಾಡಲಿ ಉದ್ದೇಶದಿಂದ ಪೂಜೆ ಮಾಡ್ಕೊಂಡಿದ್ದೀರಿ. ವರ್ಷ ವರ್ಷ ನಾವು ಪೂಜೆ ನಮ್ಮ ಕೃಷ್ಣ ಜಯಂತಿ ನಾವು ಮಾಡೇ ಮಾಡ್ತೇವೆ ವರ್ಷ ವರ್ಷ. ಸುಮಾರು ಅಂದರೆ ಒಂದು 10-15 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಏನದು ಫಲ ಸಿಗ್ತೀರಿ, ಎಲ್ಲ ದೇವ್ರಿಗೆ ಪೂಜೆ ಮಾಡ್ದಂಗೆ ನಾವು ದೇವ್ರ ಪೂಜೆ ಮಾಡ್ತೀರಿ, ಕೂಲಿ ದೇವರು ಪೂಜೆ ಮಾಡ್ತೀರಿ. ಎಲ್ಲರಿಗೂ ಒಳ್ಳೇದಾಗಲಿ, ಕಲ್ಯಾಣ ಒಂದು 15 ವರ್ಷದಿಂದ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಸರೋಜನ ಸುಖಿನೋ ಭವ.
ಬಳಿಕ ಚಿಕ್ಕ ಹನುಮಂತೇಗೌಡರ ಸ್ನೇಹಿತರಾದ ಚಂದ್ರೂರವರು ಮಾತನಾಡಿ, ಡಿ ಶೆಟ್ಟಹಳ್ಳಿಯ ಚಿಕ್ಕ ಹನುಮಂತೇಗೌಡರು ಲೋಕ ಕಲ್ಯಾಣಕ್ಕಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತ ವಿಶೇಷ ಪೂಜೆಯನ್ನ ಕೈಗೊಂಡಿದ್ದು ಎಲ್ಲರಿಗೂ ಅನ್ನದಾಸೋಹವನ್ನ ನೀಡಿದ್ದಾರೆ. ಇವರಿಗೂ ಇವರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಎಂದು ಹಾರೈಸಿದರು.
ಡಿ ಶೆಟ್ಟಹಳ್ಳಿ ಗ್ರಾಮದಲ್ಲಿ ನಮ್ಮ ಅಣ್ಣನವರಾದಂತಹ ಚಿಕ್ಕಹನುಮಂತೇಗೌಡರು ಇವತ್ತು ಅವರ ಸ್ವಗೃಹಕ್ಕೆ ಬಂದಿದ್ದೇವೆ. ಇವತ್ತು ದೇಶದಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದಾರೆ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೇದಾಗಬೇಕು ಅಂತಂದ್ಬಿಟ್ಟು ಇವರು ನಮ್ಮ ಸ್ನೇಹಿತರನ್ನೆಲ್ಲ ಕರೆದು, ಇವತ್ತು ಊರಿನವ್ರನ್ನೆಲ್ಲ ಕರೆದು ಅವ್ರಿಗೆ ಊಟ ಉಪಚಾರ ಎಲ್ಲನೂ ಕೂಡ ನಮ್ಮ ಅಣ್ಣವ್ರು ಮಾಡ್ತಾಯಿದ್ದಾರೆ. ಅದೇ ರೀತಿ ಎಲ್ಲ ಇಲ್ಲಿ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ. ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಮಾಡ್ಕೊಂಬರ್ತಾರೆ. ಸುಮಾರು 10-15 ವರ್ಷಗಳಿಂದ ಅವ್ರು ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತು ಕೂಡ ಮಾಡಿದ್ದಾರೆ. ನಮ್ಮನ್ನೆಲ್ಲನೂ ಕರೆದಿದ್ದಾರೆ, ನಾವು ಕೂಡ ಬಂದಿದ್ದೀವಿ. ತಾವು ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬಂದಿದ್ದೀರಿ. ಎಲ್ರಿಗೂ ಒಳ್ಳೆಯದಾಗಲಿ.
ಇನ್ನು ಇದೇ ಸಂದರ್ಭದಲ್ಲಿ ಚಿಕ್ಕ ಹನುಮಂತೇಗೌಡರ ಮೊಮ್ಮಗನಿಗೆ ಶ್ರೀಕೃಷ್ಣನ ವೇಷ ಧರಿಸಿದ್ದು ನೋಡಲು ಬಹಳ ಸುಂದರವಾಗಿತ್ತು.